ಪತೀನಕ್ಕ
ಆಳಿಚಕ.
ಉನಮ್ಮ ಉನೆ ಇಸ್ ಬಾರ ಹಂಗೆ. ಅಬ್ಬಾ ನಚ್ಚಿಗೈತಮ್ಮ, ಇಸ್ಕಮ್ಮ ಇಸ್ಕೆ. ಹೋಗಿ ಅಂತ ಇರೇ, ಹೋಗಿ ಅಂತಿರುವ.
ಇಲ್ಲಮ್ಮ, ನಾನು ಒಯ್ಯಕ್ ನಮ್ಮ ಲಮ್ಮನ ಬೈತಾಳ ನನ್ನ, ಒಯ್ಯಕ್ ನಾನು.
ಅಯ್ಯೋ, ಎಂತ ಕೆಲಸ ಮಾಡಿದೆ ಸರಸ್ವತಿ, ಎಂತ ಕೆಲಸ ಮಾಡಿದೆ?
ಎಂತ ಕೆಲಸ ಮಾಡಿಲ್ಲ ಮಕ್ಕ, ನೀನು ಮಾತಾಡ್ತೀಯ ಕಲ್ಲಿರ ಮಕ್ಕ.
ಹಂಗೆ ಇಸ್ಕಮ್ಮ ಇಸ್ಕೋ.
ಓ ಜಿಜ್ಜಾಗುತ್ತವಳೆ, ನಾನು ಒತ್ತೀನಮ್ಮ ಮನೆಕ.
ಸರಸ್ವತಿ.
ಓ ಏನೋ ನಗು, ಎಲ್ಲೋ ಇದೆ ಇತ್ತೋಣ.
ತೋಟದತ್ರಕ್ಕೆ ಹೋಗಿದ್ನಿ. ಏನೋ ನಮ್ಮ ಅಮ್ಮನ ಕಾಲ್ ಮೇಲೆ ಬಿಂದಿಗೆ ಹಾಕ್ಬಿಟ್ಟಂತೆ.
ಅಯ್ಯೋ, ನಾನು ಬಿಂದಿಗೆ ಹಾಕಿಲ್ಲ ನಗು. ನಿಮ್ಮ ಅಮ್ಮನ ಊಲು ಕೊರು, ನನ್ನ ಕೈಯಲ್ಲಿ ಬೇಕು ಚೆನ್ನಾವೆ ಅಂತ ಹೇಳಿಲ್ಲ. ನಾನು ಇಂದಮ್ಮ ಊಲು ಎಲ್ಲ ನೀನೇ ಎಕ್ಕೋ ಅಂತ ಹೇಳ್ಬಿಟ್ಟು ಹೋಗಿ ಕೊರೆ ಕೊರೆ ಕೈಯಾಗ ಬಿಂದಿಗೆ ಇತ್ತು, ಬಿಂದಿಗೆ ನಿಮ್ಮ ಅಮ್ಮನ ಕಾಲ ಮೇಲೆ ಬಿದ್ದೋಗ್ಬಿಟ್ಟೈತೆ. ನಾನು ಬೇಕು ಅಂತ ಹಾಕಿಲ್ಲ ನಗು.
ಹ್ಞೂ, ಹೋಗ್ಲಿ ಬಿಡು, ಮೇಲೆ ಬಿಡು, ಏನು ಪರವಾಗಿಲ್ಲ.
ಚಳಿ ನಗು, ನಾನು ಮನೆಕ ಒಯ್ಯಕು.
ಹೋಗಿ ಇರು ಸರಸ್ವತಿ.
ಇಲ್ಲ ಇಲ್ಲ, ನಾನು ಒಯ್ಯಕಪ್ಪ, ನಮ್ಮ ಲಮ್ಮನ್ ಬೈತಾಳೆ, ಎತ್ತತ್ತಾಯ್ತು ಬಂದಿರೋದು ನಾನು. ನೋಡು, ನಿಮ್ಮ ಅಮ್ಮನ ಕಾಲಿ ಸಿಗ್ತಾ ಇದ್ನಿ, ಹಂಗೆ ನಿದ್ದೆ ಹೋಗ್ಬಿಟ್ಟಾಳೆ. ನಾನು ಒಯ್ಯಕು.
ಹೋಗಿ ಇರು ಸರಸ್ವತಿ 100 ಅಷ್ಟೊತ್ತು.
ಇಲ್ಲ ಇಲ್ಲ, ನಾನು ಒಯ್ಯಕ.
ಸರಸ್ವತಿ, ಸರಸ್ವತಿ.
ಹಾ, ಏನ್ ಹೇಳು ನಗು?
ಸರಸ್ವತಿ, ಸರಸ್ವತಿ.
ಅಯ್ಯೋ, ಏನ್ ಹೇಳ ಮುಂದೆ ಮಗನೇ, ಏನ್ ತಪ್ಪತಿ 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 ಅಂತ ಇದೆಯಾ? ಏನ್ ಹೇಳ್ತಾಯಿ ಬಿಡಿನ? ಒಯ್ಯಕು ಒಯ್ಯಕು ಅಂತ ಹೇಳ್ತಾ ಇದೀನಿ, ತಪ್ಪತಿ ತಪ್ಪತಿ ಅಂತ ಅವಳೆ, ಅದೇನ್ ಹೇಳು ಬಿಡಿನ?
ಹೇಳಿ ಇಲ್ಲ ಸರಸ್ವತಿ, ಸರಸ್ವತಿ.
ಬಂದಿಡ ಬೀತ ಅವಸ್ಥೆ ಏತುಳ.
ಅಯ್ಯೋ, ಇದೇನಿದು ಸರಸ್ವತಿ ಹಿಂಗಾಡ್ತಾಳೆ? ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನಿಂದೆ ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ. ಅದ್ಯಾಕ ಹಂಗ್ ಕೂತ್ಕೊಂಡಿದ್ಯಾ ಗೊಮ್ಮಂತ? ಆ ಅದೇನ ಮಾತಾಡು, ಅದೇನ ಹಂಗ್ ಕೂತ್ಕೊಂಡಿದ್ಯಾ? ಪಾದ ಪೂಜೆ ಮಾಡ್ತಾ ಇದ್ದೀನಿ, ಏನನ್ನ ಮಾತಾಡ್ಬೇಕು ತಾನೇ?
ಏನು ಮಾತಾಡ್ ಸಾರ್ ಹೇಳು. ಯಾರು ನೀನು ಕೇಳಿದ್ದು ಪಾದ ಪೂಜೆ ಮಾಡಕ್ಕ? ಹಾಂ.
ಆಶೀರ್ವಾದ ಮಾಡು, ಒಳ್ಳೇದಾಗ್ಲಿ ಅಂತ. ನನ್ಕ ಮುತ್ತೈದೆ ಸಾವು ಬರ್ಲಿ ಅಂತ ಒಳ್ಳೇದ್ ಮಾಡು.
ಆಯ್ತಾಯ್ತು, ದೇವ್ರು ಒಳ್ಳೇದು ಮಾಡಲಿ. ನೀನೇನು ಕೋರ್ಕಂತೀವೋ ಅದೇ ಕೊಳ್ಳಿ ದೇವರು.
ಅದೇನೋ ಉಸಿರೇ ಬಿಡ್ ನೋಗು, ಒಳ್ಳೆ ಗುಮ್ಮನ್ ಕೂತಂಗ್ ಕೂತಿರ್ತಾನೆ ಯಾವಾಗ ನೋಡು, ಏನ್ ಮಾತಾಡೋದಿದ್ರು ಮಾತಾಡಲ್ಲ. ಅಯ್ಯೋ, ಇವನ ಹತ್ರ ಹೇಳಕ್ಕಾಗಲ್ಲ ನಮ್ಕ. ಅತ್ತೆ ಅತ್ತೆ ಅತ್ತೆ.
ನೀನು ಕಾಟ ತಡಿಲಾರ್ದಿರ ಎತ್ತ ಹೋಗಿರ್ಬೇಕು.
ಅತ್ತೆ ಹೋಗಿತ್ತಾಳೆ ಪಾಪ, ಬರ್ತಾಳೆ ಹೇಳು. ಓ ಸರಸ್ವತಕ್ಕ, ಬಾ ಬಾ. ಎಷ್ಟು ದಿನ ಆಯ್ತು ನೀನ್ ನಮ್ಮ ಮನೆ ಕಡೆ ಬರೇ ಇಲ್ಲಲ್ಲ, ಹಬ್ಬದ ದಿವಸ ಹೋಗಿರೋಳು, ಇವಾಗ ಬರ್ತಾ ಇದೀಯಾ? ಓ, ಇದೇನಕ್ಕ ಹೂಗಳು ತಂದಿದ್ಯಾ?
ಓ ನಿಂಕ ನಿಂಕ ತಗೊಂಬಂದಿದ್ದೀನಿ ಊಲ.
ಮಗ ನಮ್ಮ ಸರಸ್ವತಕ್ಕನ್ ಬಂದು ನನ್ನನ್ನು ಕಾಪಾಡಿದ್ಲು. ಭಗವಂತ ನಿನ್ಕ 100 ಕೋಟಿ ನಮಸ್ಕಾರನಪ್ಪ, ನಮ್ಮ ಸರಸ್ವತಕ್ಕನ್ನ ಕರ್ಸಿದ್ದಕ್ಕ.
ಲೇ ಶಿವ, ಇದೇನಿದು ತಲೆ ಮೇಲೆಲ್ಲ ಊಳು ಮುತ್ತವಳೆ, ಕಾಲಕ ಪೂಜೆ ಮಾಡ್ತಾವಳೆ, ಏನಿದು ಇವಾದ? ಯಾಕ ಅಳ್ತಾ ಇದೀಯ ಶಿವ, ಏನಾತ?
ಅಯ್ಯೋ ಸರಸ್ವತಕ್ಕ, ಏನು ಹೇಳಿ ಸರಸ್ವತಕ್ಕ ನನ್ನ ಬಾಧೆನ. ಅವ್ರ ಅಮ್ಮನ ಮೊನ್ನೆ ಹಬ್ಬದ ದಿವಸ ಬಂದು ಅರ್ಶಿನ ಕೊಟ್ಬಿಟ್ಟು ಹೋದ್ಲು. ಆವಾಗಿಂದ ತಕಕ ಎಲ್ಲರಿಗೂ ಪಾಲ್ ಪೂಜೆ ಮಾಡ್ತಾಳೆ ಮನೆಗ. ರುದ್ರನ್ ಕೂಡ ಬಿಟ್ಟಿಲ್ಲ, ತಾತನ್ ಕೂಡ ಬಿಟ್ಟಿಲ್ಲ, ನಮ್ಮ ಅಪ್ಪನೂ ನೀನಿಬ್ಬರು ಸಿಕ್ಕಾಕೊಂಡಿಲ್ಲ. ಅವ್ರ ಅಮ್ಮನ ಅದೇನು ಹೇಳಿದ್ಲು, ಇವಳು ಅದೇನು ಕೇಳಿಸ್ಕೊಂಡ್ಲು, ಒಟ್ನಾಗ ನಮ್ಗೆಲ್ಲ ಜಾಡ್ಸಾಕ್ತಾವಳಕ್ಕ.
ಇದಾದ ಹಣೆ ಬರೋ ಹೋಗಕ್ಕ. ನಮ್ಮ ಅಮ್ಮನ ಅವತ್ತು ಹೇಳಿದ್ಲೇ ಬೇಡ ಶಿವ ಬೇಡ ಆಲೋಚನೆ ಮಾಡು ಅಂತ. ನಾನು ಏನೋ ಕಿವಿಡಿಗೆ ಹುಡುಗಿಕ ಒಂದು ಬಾಳ್ ಕೊಡೋಣ ಅಂತ ಕಟ್ಕೊಂಡೆ, ಇವಳು ನಾನು ಬಾಳ್ ತೆಗೆದು ಬಾಯಿಗೆ ಹಾಕಂತವಳಕ್ಕ. ನಾನು ಏನಕ್ಕ ಮಾಡಲಿ ಸರಸ್ವತಕ್ಕ, ನಾನು ಏನು ಮಾಡಲಿ ಹೇಳು.
ಹೌದಾ, ಗಡ್ತಿತಿ ಎತ್ತಲ್ಲ.
ಸರಸ್ವತಕ್ಕ, ನಮ್ಮಮ್ಮನ ಅದೆಲ್ಲೋಗಿ ಮುಚ್ಚಿಕೊಂಬಿಟ್ಲೋ ಏನೋ. ನಮ್ಮಮ್ಮಗೆ ನಾಲ್ಕು ಕಿತ್ತ ಕಾಲಿಗೆ ತೊಳೆದ್ಲು, ಬಿಸಿ ಬಿಸಿ ಸುಡೋ ನೀರು ಹಾಕಿ ಎಲ್ಲ ಹೋಗಿ ಮುಚ್ಚಿಕೊಂಬಿಟ್ಟವಳಕ್ಕ. ಅವ್ರೇನೋ ಓಡೋತಾರಕ್ಕ, ನಾನು ಕಟ್ಕೊಂಬಿಟ್ಟಿದ್ದೀನಲ್ಲ, ಏನು ಮಾಡೋದು? ಅನ್ಭವಿಸಬೇಕಲ್ಲಕ್ಕ ಸರಸ್ವತಕ್ಕ.
ಓ ತಾತ ಬಾ, ತಾತ ಬಾ ಬಾ. ನಮ್ಮ ಯಜಮಾನ್ ಎದ್ದೇಳಿಸ್ತೀನಿ, ನೀನು ಎದ್ದೇಳು ಎದ್ದೇಳು. ತಾತನ ಬಂದ ಬಾ ತಾತ, ಕೂತ್ಕೋ ಬಾ. ಎದ್ದೇಳು ನೀನು ಎದ್ದೇಳು. ಅವತ್ತು ನಮ್ಮ ಅಮ್ಮನ ಹೇಳೋಳೆ, ಮನೆ ಎಲ್ಲರಿಗೂ ಕಾಲುಗಳು ತೊಳೆದು ಪೂಜೆ ಮಾಡಿದ್ರೆ ನಿಮ್ಮ ಮನೆ ಇನ್ನೂ ಚೆನ್ನಾಗತ್ತೈತೆ, ಲಕ್ಷ್ಮಿನೇ ಬಂದು ತಾಂಡವಾಡ್ತಾಳೆ ನಿಮ್ಮ ಮನೆಗೆ ಅಂತ. ಎದ್ದೇಳು ಮಲಕ. ಬೆಳಗ್ಗೆನ ಬಿರೀನ ಎದ್ದು ಹೊತ್ತಿಗೆ ಮುಂಚೆನೆ ಅಡಿಗೆ ಮಾಡಿಕ್ಕಿ ಬಟ್ಟೆಗೆ ಹೋಗ್ದು ಮನೆಗೆ ಒರೆಸಿ ಪೂಜೆ ಮಾಡಿ ನೀರು ಇಟ್ಕೊಂಡು ಎಲ್ಲ ಕೆಲಸ ಮುಗಿಸ್ಬಿಟ್ಟಿದೀನಿ. ಇನ್ನು ಹೊತ್ತು ಮುಳುಗೋವರೆಗೂ ನಮ್ಮ ಮನೆಗೆ ಕಾಲುಗಳು ದಿನಕ್ಕೆ 5 ಕಿತ 6 ಕಿತ ತೊಳಿಬೇಕಂತೆ. ತೊಳೆಯೋದೇ ನನ್ನ ಕೆಲಸ. ತಾತ ಬಾ ತಾತ. ಅಯ್ಯೋ ಬಾ ತಾತ ಬಾ, ಕೂತ್ಕೋ ಬಾ ತಾತ, ಬಾ ತಾತ. ನೋಡು ನಮ್ಮ ಮನೆಗಿನ ಜನಗಳು ಹಿಂಗೆ, ನಮ್ಮ ಮನೆಗೆ ಒಳ್ಳೇದಾಗ್ಲಿ ಅಂತ ನಾನು ಒದ್ದಾಡೋದು, ನಮ್ಮ ಮನೆಗೆ ಜನಗಳು ಹಿಂಗೆ ಮಾಡ್ತಾರೆ. ಎದ್ದೇಳು ಎದ್ದೇಳು ಸಾಕು ಎದ್ದೇಳು. ಇನ್ನ ಸರಸ್ವತಕ್ಕನ ಪೂಜೆ ಮಾಡ್ಬೇಕು ನಾನು, ಎದ್ದೇಳು.
ಬಾಕ ಸರಸ್ವತಕ್ಕ, ಬಾಕ ಬಾ, ಪೂಜೆ ಮಾಡಿಸ್ಕೊ ಬಾ.
ಅಯ್ಯ ಸವಿತಾ ಏತಾಳಲ್ಲ, ಕಾಲ್ ತೊಳೆದು ಪೂಜೆ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ. ನೀನ್ ಎದ್ದೇಳ ಮೇಲೆ ಕಣ್ಣು ನನ್ಕ ಪೂಜೆ ಮಾಡ್ಲಿ, ಏನ್ ಪರವಾಗಿಲ್ಲ.
ಅಯ್ಯೋ ಮಾರಾಯನ್ಗ ಮಾಡಿಸ್ಕೊ ಬಾಕ, ನಾನೇನು ಬೇಡ ಅಂದಿಲ್ಲ ಬಾಕ.
ಪೂಜಿಸಲೆಂದೇ ಹೂಗಳ ತಂದೆ ದರ್ಶನ ಕೋರಿ ನಾನಿಂದೆ ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ.
ಅಯ್ಯೋ ಪಾಪ ಪೂಜೆ ಮಾಡ್ತಾಳೆ, ಮಾರು ಮಾರು ಪೂಜೆ ಮಾರು.
ಅಕ್ಕ ಇವಾಗ ತಣ್ಣೀರಾಗ ತೊಳೆದಿದ್ದೀನಿ, ಬಿಸಿ ಬಿಸಿ ನೀರು ಎತ್ಕೊಂಬತ್ತೀನಿ, ಇಲ್ಲೇ ಇರು.
ಸವಿತಾ ಬಿಸಿ ನೀರು ಬೇಡ ಬೇಡ, ತಣ್ಣೀರಾಗೆ ತೊಳಿ ಪರವಾಗಿಲ್ಲ, ಬಿಸಿ ನೀರೇನು ಬೇಡ, ಕಾಲಲು ಗಾಯ ಆಗುತ್ತವೆ, ಅದಕ್ಕೆ ಬೇಡ.
ಸುಡ್ ಸುಡೋ ನೀರು ಎತ್ಕೊಂಬರ್ಬೇಕಾ? ನೀನ್ ಸುಡ್ ಸುಡೋ ನೀರೇನಾ ಅಕ್ಕ ಸ್ನಾನ ಮಾಡ್ಕೊಂಡೋದ? ಆ ಸುಡ್ ಸುಡೋ ನೀರು ಎತ್ಕೊಂಬತ್ತೀನಿ ಇರಕ್ಕ.
ಬೇಡ ಬೇಡ, ತಣ್ಣೀರು ತಾತು ತಾತು ತಣ್ಣೀರು.
ಸುಡೋ ನೀರು ಎತ್ಕೊಂಬತ್ತೀನಿ ಇರಕ್ಕ.
ಅಯ್ಯೋ ಇವಳು ಮಾತಾ ಮತ್ತೆ ಏನೋ ಮಾತಾಡಿ ಇವತ್ತು ನನ್ನನ್ನ, ಏನೋ ಮಾರಂಗವಳೆ ನೋರಂಗಿದ್ರೆ.
ಎತ್ಕೊಂಬತ್ತೀನಿ ಇರಕ್ಕ ಸರಸ್ವತಕ್ಕ.
ಇವಳು ಬಿಸಿ ನೀರು ಹಾಕ್ಬಿಟ್ಟು ನನ್ನ ಕಾಲನ್ನ ಗೋವಿಂದ ಮಾರಾಪಿತಾಳೆ. ನಾನು ಫಸ್ಟ್ ಇಲ್ಲಿಂದ ಒತ್ತ ಬಿಡ್ಬೇಕು, ಇನ್ನು ಬಕುತಿ ಕರೆ ಎಲ್ದಿತ, ಇಲ್ಲ ಅಂದ್ರೆ ಅಷ್ಟೇ ನನ್ನ ಇಕ್ಕೊಂಬಿತಾಳೆ.
ಯಾಕಮ್ಮ ಸರಸ್ವತಮ್ಮ?
ಅಯ್ಯೋ ಬಚ್ಚೈ ತಾತ, ತುಣಿತಾ ಸವಿತಾ, ಬಿತ್ತಿ ಬಿತ್ತಿ ನೀರು ಹಾಕ್ತೀನಿ ಅಂತ ಹೇಳ್ಬಿಟ್ಟು ನೀರಕ್ಕ ಮಾಡಕ ಹೋಳು.
ಅಯ್ಯೋ ಇತ್ ನೋಡಮ್ಮ ಸರಸ್ವತಮ್ಮ, ಇತ್ ನೋಡು ಕಾಲುಗಳು. ನಾನು ಏನೋ ಬೆನ್ನು ಬಿದ್ದು ನಿನ್ನಂಗೆ ಕೂತ್ಕೊಂಡಮ್ಮ, ಕಾಲುಗಳು ತೊಳಿತಾಳೆ ಮಗು ಅಂತ. ಫಸ್ಟ್ ಏನೋ ತಣ್ಣೀರಾಗ ತೊಳೆದ್ಲ, ಎಲ್ಲ ಇನ್ನೊಂದು ಚೊಂಬು ತಣ್ಣೀರು ಎತ್ಕೊಂಬರಕ್ಕೆ ಹೋಗೋಳೆ ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡ್ರೆ ಇತ್ತು ನೋಡಮ್ಮ ಕಾಲುಗಳು ಹೆಂಗೆ ಕೆಂಪಗಾಗೋಗ್ಬಿಟ್ಟವೆ. ಅಯ್ಯೋ ನಂಗೆ ಸಾಕಾಗೋಗ್ಬಿಟ್ಟೈತೆ ಹೋಗಮ್ಮ, ನಂಗೆ ಸಾಕಾಗೋಗ್ಬಿಟ್ಟೈತೆ.
ಅದೆತ್ತೋಗ್ಬಿಟ್ಲು ಸರಸ್ವತಕ್ಕನ. ಸರಸ್ವತಕ್ಕ ಸರಸ್ವತಕ್ಕ ಏ ಬಾಕ ಕೋ.
ಇಲ್ಲಮ್ಮ ನಾನು ಮನೆ ಕೊಡ್ತೀನಿ, ನಾನು ಒಳಕ್ ಮನೆ ಕೊಡಕು, ನಾನು ಬೇರೆ ನೀನ್ ಪೂಜೆ ಮಾಡೋದು.
ಅಯ್ಯೋ ಸರಸ್ವತಕ್ಕ ಬಾಕ ಕೌ ಬಾಕ, ದೇವ್ರು ಒಳ್ಳೇದ್ ಮಾಡ್ತಾನಂತ ಬಾಕ, ನಮ್ಮ ಸಂಸಾರಕ್ಕ ಬಾಕ. ತಾತ ನೀನ್ ಆಗ್ತಾತ ಇಲ್ಲಿದ್ಯಾ ಬಾತದ?
ತಾತ ಬೇಡ, ಓಡೋಣ ನಾವು, ಓಡೋಣ ಬಾ, ಇಲ್ಲ ಇದೆ, ಯಾಕೋ ಹೋಗ್ತಾಳೆ.
ನಡಿಯಮ್ಮ, ನಡಿ ನಡಿ ನಡಿ.
ಅಯ್ಯೋ ಕರ್ಮವೇ, ಎಂತ ಸೊಸೆ ಸಿಕ್ಕಿದ್ಲಪ್ಪ. ಕಾಲುಗಳೆಲ್ಲ ಬೆಂದೋಗ್ಬಿಟ್ಟವೆ ಹೋಗಂಗೆ. ಹಾಂ ಹಾಂ, ಆ ಆಲೂಗಡ್ಡೆಗಳು ಉಜ್ಜಿದ್ದಂಗಿರ್ಲಿ, ಕಾಲು ಕೆಂಪುಗಾಗಿ ಗಬ ಗಬ ಅಂತ ಉರಿತದೆ. ಆ ಮಂಚ ಚಂದಾಗ ದೂರ್ಕೊಂಡು ದೂರ್ಕೊಂಡು ಬೆನ್ನೆಲ್ಲ ಏನೋ ಎತ್ಕೊಂತು. ಇಲ್ಲ ಎತ್ತ ಹೋಗೋಳೆ. ಎಷ್ಟು ಗಾಳಿ ಕನ ಕೂತ್ಕೊಳ್ಳೋಣ. ತತೋ ಸರ್ಪತಕ್ಕ ಬರಕ್ಕೆ ಯಾಕಕ್ಕ ಓದ್ತಾ ಇದ್ದೀರಾ ತತೋ? ಅಯ್ಯೋ ಭಗವಂತ, ಎತ್ತ ಹೋಗೋಳೆ ಅನ್ಕೊಂಡು ಇಲ್ಲೇ ಬಿದ್ದವಳಲ್ಲ. ಹಾ, ಬತ್ತಳೆ ತಡಿ, ತಿರ್ಗಿ ಓಡೋಗ್ಬಿಡ್ತೀನಿ ಅಮ್ಮ. ಆ ಮನ್ಸು ಚಂದ ಕೂತ್ಕೊಂಡ್ಬಿಡ್ತೀನಿ. ಯಾರ ಮನೆ ಬೆಚ್ಚಕನ ಹೋಗಿ ಕೂತ್ಕೊಳ್ಳೋಣ ಅಂದ್ರೆ ನಮ್ಮನೆ ಸುದ್ದಿ ನಾನು ಬಿತ್ತಿಕ್ಕದಂಗ ಆಗ್ತದೆ. ಎಂದೂ ಇಲ್ಲ ಏನಪ್ಪ ನಮ್ಮ ಮನೆ ಕಡೆ ಬಂದವಳೆ, ಏನು ಅತ್ತೆ ಸೊಸೆನ ಕಿತ್ತಾಡಿದ್ರ, ಹಾ ಅದಕ್ಕೆ ಬಂದವಳೆ ಅಂತ ಅನ್ಕೊಂತಾರೆ ಜನ. ಹೋಗತ್ತ ಮನ್ಸು ಚಂದಾಗೆ ದೂರ್ಕೊಂತೀನಿ ತಡಿ, ನನ್ನ ಬರೀ ಏನ್ ಮಾಡಕತ್ತದೆ. ಅತ್ತೆ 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 ಬಾತೆ, ಅತ್ತೆ ಬಾತೆ. ಅಲ್ಲ, ಇವರಮ್ಮನ ಪುಣ್ಯಾತ್ಕಿತಿ ಬಂದು ಹಬ್ಬ ಕೃಷ್ಣಮ್ಮ ಕೊಟ್ಬಿಟ್ಟು ಹೋಗೋದ್ ಬಿಟ್ಬಿಟ್ಟು ಅದೇನ್ ಹೇಳಿದ್ಲು, ಇವಳೇನ್ ಕೇಳಿಸ್ಕೊಂಡ್ಲು? ಭಗವಂತ ನಮ್ಮನ್ನ ಯಾಕಪ್ಪ ಹಿಂಗ್ ಪರೀಕ್ಷಿಸ್ತಾ ಇದೀಯಾ? ಹಾ ಅತ್ತೆ ಅತ್ತೆ ಬಾತೆ, ಅತ್ತೆ ಅತ್ತೆ, ಎಲ್ಲೋಗಿದ್ದತ್ತೆ ಇಷ್ಟೊತ್ತುನು? ಹಾ, ಇನ್ನ 5 ಕಿತ ಅಷ್ಟೇ ನಾನು ತೊಳ್ದಿರೋದು, ಇನ್ನ 5 ಕಿತ ಬಾಕಿ ಐತೆ. ಬಾತೆ, ಕಾಲ್ ತೊಳಿಬೇಕು ಬಾತೆ. ಅತ್ತೆ, ಲಕ್ಷ್ಮಿನೇ ನಮ್ಮ ಮನೆಗೆ ತಾಂಡವಾಡ್ತಾಳಂತೆ ಬಾತೆ. ಮನೆಗಿರೋರ್ಗೆ ಎಲ್ಲಾರ್ಗು ಕಾಲ್ ತೊಳೆದ್ರೆ ದಿನಕ ಹತ್ತತ್ತು ಕಿತ ಒಬ್ಬೊಬ್ರಕ ಕಾಲ್ ತೊಳೆದ್ರೆ ಲಕ್ಷ್ಮಿ ತಾಂಡವಾಡ್ತಾಳಂತೆ ಬಾತೆ. ಅತ್ತೆ. ಶುಕ್ಲಂ ಭರತರಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನದಾಯಂ. ಅತ್ತೆ, ನಂಗೆ ಆಶೀರ್ವಾದ ಮಾಡುತ್ತೆ. ಲಕ್ಷ್ಮಿನೇ ನಮ್ಮ ಮನೆಗೆ ಬಂದು ಕೂತ್ಕೊಂಡಂಗೆ ಆಶೀರ್ವಾದ ಮಾಡುತ್ತೆ. ನಮ್ಗೆ ಏನಕ್ಕೂ ಕೊರತೆ ಆಗ್ಬಾರ್ದು, ದುಡ್ಡು ಕಾಸು ದಂಡಾಗಿರ್ಬೇಕು ನಮ್ಮ ಹತ್ರ, ಹಂಗ ಆಶೀರ್ವಾದ ಮಾಡುತ್ತೆ. ಅಯ್ಯೋ ಬೆಂಗ್ಲಿ ಸೊಸೆ ಹೋಗು. ಆ ನನ್ನ ಮಗನ್ ಕೇಳಿದ್ನಿ ಬೇಡೋ ಬೇಡೋ ಅಂತ, ನನ್ನ ಮಗನ್ ಕೇಳಿಲ್ಲ, ಇವಾಗ ಅಳ್ತಾವನೆ. ಹಾ, ಎಂತ ಕೆಲಸ ಮಾಡ್ತಾವಳೆ ನೋಡು, ಮನೆಗ್ನವರೆಲ್ಲ ಹೋಗಿ ಹಾಸ್ಪಿಟ್ಲಾಗ ಅಡ್ಮಿಟ್ ಆಗ್ಬೇಕು ಹಂಗ ಮಾಡ್ತಾವಳೆ. ಕಾಲಿಗೆಲ್ಲ ಬಬ್ಬಿಗೆ ಬಂದು ಹೋತಾವೆ. ಹ್ಮ್.